ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು how the liquid conduct electricity and bulb glow ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಆ್ಯಂಡ್ ಒಂದು ಹೋಮ್ವರ್ಕ್ ಕ್ವಶನ್ ಸಹ ಕೊಟ್ಟಿದ್ದೆ ನಿಮಗೆ. Why the electric current passes through it when the bulb glows ಅಂತ. ಎಲೆಕ್ಟ್ರಿಕ್ ಕರೆಂಟ್ ವಿದ್ಯುತ್ ಪ್ರವಾಹ ಪಾ ಹರಿದಾಗ ಬಲ್ಬ್ ಯಾಕೆ ಗ್ಲೋ ಆಗುತ್ತೆ ಅಂತೇಳಿ. ಅದು ಹಾಗಾದರೆ ಬಲ್ಬ್ ಒಳಗಡೆ ಇರ್ತಕ್ಕಂಥ ಫಿಲಮೆಂಟ್ ಯಾವುದು? ಬಲ್ಬ್ ಒಳಗಡೆ ಇರ್ತಕ್ಕಂಥ ಫಿಲಮೆಂಟ್ ಅಂತೇಳಿ ಅದು ಟಂಗ್ಸ್ಟನ್ ಎಂಬ ತಂತಿ. ಅದು ಟಂಗ್ಸ್ಟನ್ ಅಂದರೆ ಇದರ ಸಿಂಬಲ್ ಬಂದು ಡಬ್ಲ್ಯೂ. ಟಂಗ್ಸ್ಟನ್ ತಂತಿ ಇರುತ್ತೆ, ಅದು ಹೈ ಟೆಂಪರೇಚರ್ನ ಅಬ್ಸಾರ್ಬ್ ಮಾಡಿಕೊಂಡು ಬಲ್ಬ್ ಗ್ಲೋ ಆಗೋ ಥರ ಬೆಳಗುವಂತೆ ಮಾಡುತ್ತೆ ಅಂತ ಟಂಗ್ಸ್ಟನ್ನ ಸಿಂಬಲ್ ಡಬ್ಲ್ಯೂ, ಟಂಗ್ಸ್ಟನ್ ಎಂಬ ತಂತಿ ಇರುತ್ತೆ. My dear student, see, we can use another effect of an electric current to make another kind of tester. ಇಲ್ಲಿ ಟೆಸ್ಟರ್ ಒಂದು ವೇಳೆ ಅದು ಗ್ಲೋ ಬಲ್ಬು ಗ್ಲೋ ಆಗಲಿಲ್ಲ ಅಂದರೆ ಬೇರೊಂದು ವೀಕ್ ಕರೆಂಟಿಗೆ ಬೇರೊಂದು ಟೆಸ್ಟರ್ನ ಮೂಲಕ ಟೆಸ್ಟ್ ಮಾಡೋಣ ಅಂತ ಹೇಳಿದ್ವಲ್ಲ, ಹಾಗಾದರೆ ಬೇರೆ ಟೆಸ್ಟರ್ನ ನಾವು ಸಿದ್ಧಪಡಿಸ್ಕೊಳ್ಳೋಣ ಅಂತೇಳಿ. Do you recall that electric current produces a magnetic effect? ನಿಮಗೆ ನೆನಪಿದೆಯಾ ಎಲೆಕ್ಟ್ರಿಕ್ ಕರೆಂಟ್ ವಿದ್ಯುತ್ ಪ್ರವಾಹವು ಮ್ಯಾಗ್ನೆಟಿಕ್ ಎಫೆಕ್ಟ್ ಮೂಲಕ ಅಂದರೆ ಕಾಂತೀಯ ಪರಿಣಾಮದಿಂದ ವಿದ್ಯುತ್ ಪ್ರವಾಹ ಕಾಂತೀಯ ಪರಿಣಾಮದಿಂದ ಉಂಟಾಗುತ್ತೆ ವಿದ್ಯುತ್ ಪ್ರವಾಹ ಅನ್ನೋದು ನಿಮಗೆ ನೆನಪಿದೆಯಾ ಮ್ಯಾಗ್ನೆಟಿಂದ, ಮ್ಯಾಗ್ನೆಟಿಕ್ ಎಫೆಕ್ಟಿಂದ ಅಂತ. What happens to a compass needle kept nearby when a current flows in a wire? ನಾವೇನಾದರೂ ವಿದ್ ವಾಹಕ ತಂತಿಯನ್ನು ವಿದ್ಯುತ್ ಹರಿಯುತ್ತಿರುವಾಗ ಒಂದು ಸೂಚಿಕಾಂತವನ್ನು ಹತ್ತಿರ ತಂದರೆ ಏನಾಗುತ್ತೆ ಅಂದರೆ, ಕಾಂಪಾಸ್ ನೀಡಲ್ ಇರುತ್ತಲ್ಲ, kept near by the current flow in a wire, ವಾಹಕ ತಂತಿಯಲ್ಲಿ ಇದು ಈ ರೀತಿ ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇರುತ್ತಲ್ಲ, ಈ ತಂತಿ ಹತ್ರ ಈ ಒಂದು ಕಾಂಪಾಸ್ ನೀಡಲ್ನ ಏನಾದ್ರು ಹತ್ತಿರ ತಂದರೆ, ಸೂಜಿಕಾಂತವನ್ನು ಒಂದು ಸೂಜಿಕಾಂತವನ್ನು ಹತ್ತಿರ ತಂದರೆ ಏನಾಗುತ್ತೆ? ಈ ರೀತಿ ಕಾಂಪಾಸಿನ ಹತ್ತಿರ ತಂದರೆ, even if the current is small, the deflection of the magnetic needle can be seen. ವಿದ್ಯುತ್ ಪ್ರವಾಹದ ಪ್ರಮಾಣ ತುಂಬ ಕಡಿಮೆ ಇದ್ದರು, ಅಂದರೆ ವಿದ್ಯುತ್ ಹರಿಯುವಂತಹ ಪ್ರಮಾಣ ವೀಕ್ ಇದ್ದರೂ ಸಹ, ಇಲ್ಲಿ ಅಲ್ವಾ ವೀಕ್ ಕರೆಂಟ್ ಇದ್ದರೆ ಏನು ಮಾಡ್ಬೋದು ಅಂತ ಕೇಳಿದ್ರಲ್ಲ, ಆಗ ಅದಕ್ಕೆ ಇದು ಮ್ಯಾಗ್ನೆಟಿಕ್ ಎಫೆಕ್ಟ್ನ ಯೂಸ್ ಮಾಡಿದಾಗ ಒಂದು ವೇಳೆ the current is small, ವಿದ್ಯುತ್ ಪ್ರವಾಹ ಕಡಿಮೆ ಇದ್ದರೂ the deflection of the magnetic needle can be seen. ಕಾಂತ ಸೂಜಿಯ ವಿಚಲನೆಯನ್ನು ಕಾಣಬಹುದು, ಕಾಂತ ಸೂಜಿ ವಿಚಲನೆ ಆಗೋದು, ಅದು ಚಲನೆ ಆಗೋದನ್ನು ಕಾಣ್ಬೋದು.
Can we make a tester using a magnetic effect of current? ಹಾಗಾದರೆ ನಾವು ಪರೀಕ್ಷಕವನ್ನು ಉಪಯೋಗಿಸಿ, ಅಂದರೆ ಟೆಸ್ಟರ್ನ ಉಪಯೋಗಿಸಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮವನ್ನು ಪರಿಗಣಿಸಬಹುದಾ? ಅಂದರೆ ಟೆಸ್ಟರ್ ಮೂಲಕ ನಾವು ಟೆಸ್ಟರ್ನ ಯೂಸ್ ಮಾಡಿಕೊಂಡು ಮ್ಯಾಗ್ನೆಟಿಕ್ ಎಫೆಕ್ಟ್ ಆಫ್ ಕರೆಂಟನ್ನು ನಾವು ಕಾಂತಸೂಜಿಯ ಒಂದು ಪರಿಣಾಮವನ್ನು ನೋ ಪರೀಕ್ಷಿಸಬಹುದಾ ಅಂತ. Let us find out the activity fourteen point eleven point three. ಹಾಗಾದರೆ ಒಂದು ಉದಾಹರಣೆ ಆ್ಯಕ್ಟಿವಿಟಿ ಮೂಲಕ ಒಂದು ಉದಾಹರಣೆಯನ್ನು ಕೊಡ್ತೀವಿ, ಯಾವ ರೀತಿ ಅದನ್ನು ಪರೀಕ್ಷೆ ಮಾಡ್ಬೋದಾ, ಮ್ಯಾಗ್ನೆಟಿಕ್ ಎಫೆಕ್ಟ್ ಇಂದ ಎಲೆಕ್ಟ್ರಿಕ್ ವೀಕ್ ಇದ್ದರು, ಕರೆಂಟ್ ವೀಕ್ ಇದ್ದರೂ ಪಾಸ್ ಆಗುತ್ತಾ ಅನ್ನೋದನ್ನು ನಾವೊಂದು ಟೆಸ್ಟ್ ಮೂಲಕ ಮಾಡೋಣ ಅಂತೇಳಿ ನೋಡೋಣ ಅದನ್ನು. See, you may use an L E D in place of the electric bulb in the tester of figure fourteen point ಇಲ್ಲಿ ಫೋರ್ಟೀನ್ ಪಾಯಿಂಟ್ ಟು ಇಲ್ಲಿ ಎಲ್ ಇ ಡಿ ಬಲ್ಬ್ ಇದೆಯಲ್ಲ, ಈ ರೀತಿ ಚಿತ್ರದಲ್ಲಿರುವಂತಹ ಎಲ್ ಇ ಡಿ ಬಲ್ಪನ್ನು ನೋಡ್ತೀರಲ್ಲ, ಫಿಗರ್ ಸಾರಿ ಇಲ್ಲಿ ಫೋರ್ಟೀನ್ ಪಾಯಿಂಟ್ ತ್ರೀ ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು ಇದು ಫೋರ್ಟೀನ್ ಪಾಯಿಂಟ್ ತ್ರೀ. ಅಂದರೆ ನೀವು ವಿದ್ಯುತ್ ಬಲ್ಬ್ ಬದಲು ಅಂದರೆ ಫೋರ್ಟೀನ್ ಪಾಯಿಂಟ್ ಟೂನಲ್ಲಿ ಇದೆಯಲ್ಲ ಬಲ್ಬು, ಆ ಥರ ಬಲ್ಬ್ ಬದಲು ಎಲ್ ಇ ಡಿ ಬಲ್ಬ್ ಅಂದರೆ ಈ ಚಿತ್ರದಲ್ಲಿ ಇದೆಯಲ್ಲ ಈ ರೀತಿಯಾದಂಥ ಒಂದು ಎಲ್ ಇ ಡಿ ಬಲ್ಬ್, ಅಂದರೆ ಎಲ್ ಇ ಡಿ ಬಲ್ಬ್ ಅಂದರೆ ದ್ಯುತಿ ಉತ್ಸರ್ಜಕ ಡಯೋಡ್ಗಳನ್ನು ಚಿತ್ರ ಪರೀಕ್ಷಕದಲ್ಲಿ ಬಳಸಬಹುದಾ ಅಂದರೆ ಯೂಸ್ ಮಾಡ್ಬೋದಲ್ವಾ ಅಂತೇಳಿ. L E D glows even when a weak electric current flows through. L E D ಬಲ್ಬ್ನ use ಮಾಡೋದ್ರಿಂದ ವೀಕ್ ಕರೆಂಟ್ ಇದ್ದರು ಅಂದರೆ ಕಡಿಮೆ ವಿದ್ಯುತ್ ಪ್ರವಾಹ ಇದ್ದರೂ ಸಹ ಬಲ್ಬು ಗ್ಲೋ ಆನ್ ಆಗುತ್ತೆ. ಸೊ ಹಾಗಾಗಿ even when a weak electric current flows through L E D glows, ಅಂದರೆ ಎಲ್ ಇ ಡಿ ಬಲ್ಬ್ಗಳು ದ್ಯುತಿ ಉತ್ಸರ್ಜಕ ಬಲ್ಬ್ಗಳು ಬೆಳಗುತ್ತೆ. ಕಡಿಮೆ ಅತ್ಯಂತ ಕಡಿಮೆ ವಿದ್ಯುತ್ ಪ್ರವಾಹದಿಂದಾಗಿಯೂ ಸಹ ದ್ಯುತಿ ಉತ್ಸರ್ಜಕ ಬಲ್ಬ್ಗಳು ಬೆಳಗುತ್ತೆ. ಹೇಗೆ ಅಂತ ನೋಡೋಣ. There are two wires called leads leads. ದ್ಯುತಿ ಉತ್ಸರ್ಜಕ ಡಯೋಡ್ಗಳಿಗೆ ಎರಡು ತಂತಿಗಳು ಸೇರಿಕೊಂಡಿರುತ್ತೆ, ಎರಡು ವೈರ್ಸ್ ಇರುತ್ತೆ, two wires attached to an L E D. One lead is slightly longer than the other. ಒಂದು ಎಲ್ ಇ ಡಿ ದ್ಯುತಿ ಉತ್ಸರ್ಜಕದ ತಂತಿ ಒಂದು ಸ್ವಲ್ಪ ಉದ್ದ ಇರುತ್ತೆ, ಈ ರೀತಿ ನೋಡಿ, ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ ಒಂದಕ್ಕೆ ಕಂಪೇರ್ ಮಾಡಿದ್ರೆ. Remember that while connecting to the correct circuit, ನೀವು ಸ್ವಲ್ಪ ಅದು ದ್ಯುತಿ ಉತ್ಸರ್ಜಕವನ್ನು ಒಂದಕ್ಕಿಂತ ಸ್ವಲ್ಪ ಒಂದು ದ್ಯುತಿ ಉತ್ಸರ್ಜಕ ಬಲ್ಬ್ನ ಡಯೋಡ್ಗಳಿರ್ತಕ್ಕಂಥ ತಂತಿ ಒಂದು ಉದ್ದ ಆಗಿರುತ್ತೆ, ಒಂದು ಕಡಿಮೆ ಇರುತ್ತೆ. ಅದನ್ನು ನೋಡಿಕೊಂಡು ಒಂದು ತಂತಿ ಇನ್ನೊಂದಕ್ಕಿಂತ ಸ್ವಲ್ಪ ಏನಾಗಿರುತ್ತೆ, ಉದ್ದ ತುಂಡ ಇರೋದ್ರಿಂದ ಏನು ಮಾಡಬೇಕು, the longer lead is always connected to the positive terminal of the battery. ಯಾವಾಗಲೂ ಈ ಒಂದು ಎಲ್ ಇ ಡಿ ಬಲ್ಬ್ನ ಉದ್ದವಾದ ತುದಿ ಈ ರೀತಿ ಇರುತ್ತಲ್ಲ, ಈ ಉದ್ದವಾದ ತುದಿಯನ್ನು ಯಾವುದಕ್ಕೆ, ಧನಾಗ್ರಕ್ಕೆ, ಯಾವಾಗಲೂ ಬ್ಯಾಟರಿಯ ಧನಾಗ್ರಕ್ಕೆ ಉದ್ದವಿರುವ ತುದಿಯನ್ನು ಜೋಡಿಸಬೇಕು. ಬ್ಯಾಟರಿಯ ಧನಾಗ್ರಕ್ಕೇನು ಉದ್ದವಿರುವ ತುದಿಯನ್ನು ಪಾಸಿಟಿವ್ ಪ್ಲಸ್ ಅಂತ ಇರುತ್ತಲ್ಲ, ಬ್ಯಾಟರಿಯ ಪಾಸಿಟಿವ್ ತುದಿಗೆ ಈ ಉದ್ದವಾದ ಅದನ್ನು ಜೋಡಿಸಬೇಕು. And shorter lead is connected to the negative terminal of the battery. ಅದೇ ರೀತಿ ಚಿಕ್ಕದಾದಂತಹ ಈ ಒಂದು ತಂತಿಯನ್ನು ಋಣಾಗ್ರದ ಕಡೆಗೆ, ಬ್ಯಾಟರಿಯ ಋಣಾಗ್ರ ಮೈನಸ್ ಕಡೆಗೆ ಜೋಡಿಸಬೇಕು. ಹಾಗೆ ಆ ರೀತಿ ಶೆಲ್ಲಿಗೆ ಒಂದು ಶೆಲ್ ಬ್ಯಾಟ್ರಿಯನ್ನು ತೆಗೆದುಕೊಂಡು ಉದ್ದವಾದದನ್ನು ಪಾಸಿಟಿವ್ಗೆ, ಚಿಕ್ಕದಾದದನ್ನು ನೆಗೆಟಿವ್ಗೆ ತೋರಿಸಿದಾಗ ಬ್ಯಾಟ್ರಿ ಸ್ವಲ್ಪ ವೀಕ್ ಆಗಿದ್ರೂ ಸಹ ಬಲ್ಬ್ ಏನಾಗುತ್ತೆ, ಗ್ಲೋ ಆಗುತ್ತೆ. ಇದನ್ನು ಎಲ್ಲರೂ ನೀವು ಈ ಥರ ಸಣ್ಣ ಸಣ್ಣ ಬಲ್ಬ್ಗಳು ಬುಕ್ ಸ್ಟೋ ಸಾರಿ ಈ ಹಾರ್ಡ್ವೇರ್ಸಲ್ಲಿ ಸಿಗುತ್ತೆ. ಇದು ಯಾವುದೇ ರೀತಿ ಕರೆಂಟ್ ಏನು ಹೊಡೆಯಲ್ಲ. ಒಂದು ಬ್ಯಾಟ್ರಿಯನ್ನು ಶೆಲ್ನ ತಗೊಂಡು ಈ ಎಕ್ಸ್ಪೆರಿಮೆಂಟ್ನ ಸಾಮಾನ್ಯವಾಗಿ ನೀವೆಲ್ಲರೂ ಮಾಡ್ಬೋದು. ಒಂದು ಪಾಸಿಟಿವ್ ಪ್ಲಸ್ ಅಂತ ಅಲ್ಲಿ ಕೊಟ್ಟಿರ್ತಾರೆ ನೋಡಿ, ಬ್ಯಾಟ್ರಿ ಶೆಲ್ಸ್ ಇರುತ್ತಲ್ಲ ಅಲ್ಲಿ ಅಲ್ಲಿ ಅಬ್ಸರ್ವ್ ಮಾಡಿ ಒಂದು ಪ್ಲಸ್ ಒಂದು ಮೈನಸ್ ಅಂತ ಇರುತ್ತೆ. ಇಲ್ಲಿ ಯಾವ ಥರ ತೋರಿಸಿದ್ದಾರೆ, ಉದ್ದವಾಗಿರೋದನ್ನು ಪಾಸಿಟಿವ್ ಹಾಕಿ ಚಿಕ್ಕದನ್ನು ಮೈನಸ್ ಇರೋದ ಕಡೆ ಹಾಕಿ ಬಲ್ಬ್ ಗ್ಲೋ ಆಗುತ್ತೆ. ಇದು ಒಂದು ಎಕ್ಸ್ಪೆರಿಮೆಂಟ್. ಅಂದರೆ ಮ್ಯಾಗ್ನೆಟಿಕ್ ಕರೆಂಟ್ ಮ್ಯಾಗ್ನೆಟಿಕ್ ಎಫೆಕ್ಟ್ ಮೂಲಕ ಎಲೆಕ್ಟ್ರಿಕ್ ಕರೆಂಟು ಯಾವ ರೀತಿ ಫ್ಲೋ ಆಗುತ್ತೆ ಅನ್ನೋದಕ್ಕೆ. ಅದೇ ರೀತಿ ಇನ್ನೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಕ್ಟಿವಿಟಿ ಫೋರ್ಟೀನ್ ಪಾಯಿಂಟ್ ಅಂದರೆ ಲೆವೆನ್ ಪಾಯಿಂಟ್ ತ್ರೀ ಆಗುತ್ತೆ ನಿಮಗೆ. Take a tray from inside a discarded match box. ಅಂದರೆ ಉಪಯೋಗಿಸಿದ ಬೆಂಕಿ ಪಟ್ಟಣ ಇರುತ್ತಲ್ಲ, ಬೆಂಕಿ ಪೊಟ್ಟಣದ ಪೆಟ್ಟಿಗೆ, ಅದರ ಒಳಭಾಗದ ಸುತ್ತ ವಾಹಕ ತಂತಿಯನ್ನು ಸುತ್ತಿ. ಅಂದರೆ ಖಾಲಿ ಮ್ಯಾಚ್ ಬಾಕ್ಸ್ ಇರುತ್ತಲ್ಲ, ಅದಕ್ಕೆ ತಗೊಂಡು ಅದಕ್ಕೆ ತಂತಿಯನ್ನು ಇಲ್ಲಿ ಸಣ್ಣದಾಗಿ ಸುತ್ತಿದ್ದಾರೆ ನೋಡಿ, ಈ ರೀತಿ ವಾಹಕ ತಂತಿಯನ್ನು ಇನ್ಸೈಡ್ ಡಿಸ್ಕಾರ್ಡೆಡ್ ಉಪಯೋಗಿಸದೇ ಇರ್ತಕ್ಕಂಥ ಮ್ಯಾಚ್ ಬಾಕ್ಸ್ ತೊಗೊಂಡು wrap an electric wire a few times around the tray. ಅದರ ಸುತ್ತ ವಾಹಕ ತಂತಿಯನ್ನು ಸುತ್ತಿ. Place a small compass a needle inside it. ಅದರ ಮಧ್ಯಭಾಗದಲ್ಲಿ ಚಿಕ್ಕದಾದ ಒಂದು ಕಾಂಪಾಸ್ ತಂತಿಯನ್ನು ಇಡಿ. Now connect one free end of the wire to the terminal of the battery. ಅದೇ ರೀತಿ ಒಂದು ಅದರ ತಂತಿಯನ್ನು ಬ್ಯಾಟ್ರಿಗೆ ಕನೆಕ್ಟ್ ಮಾಡಿ. Leave the other end free. Take another piece of wire and connect it to the other terminal of the battery. ಏನು ಮಾಡಬೇಕು ನೀವು, ಒಂದು ಕಾಂತ ಚಿಕ್ಕದಾದ ಒಂದು ಕಾಂತ ಸೂಜಿಯನ್ನು, ಅದೇ ಕಾಂಪಾಸನ್ನು ಅದರ ಒಳಭಾಗಕ್ಕಿಟ್ಟು ಒಂದು ತುದಿಯನ್ನು ಸೇರಿಸಿ ಬ್ಯಾಟ್ರಿಗೆ. ಅದೇ ರೀತಿ ಇನ್ನೊಂದು ತುದಿಯನ್ನು ಸ್ವತಂತ್ರವಾಗಿ ಬಿಡಿ. ಇನ್ನೊಂದು ತಂತಿಯ ತುಂಡನ್ನು ತೆಗೆದುಕೊಂಡು ಬಿಟ್ಟಿರ್ತೀರಲ್ಲ, ಅದನ್ನು ಬ್ಯಾಟ್ರಿಯ ಮತ್ತೊಂದು ತುದಿಗೆ ಸೇರಿಸಿ. ಅನದರ್ ಟೆಸ್ಟರ್ ಇದು ತಯಾರು ಮಾಡ್ಕೊಂಡು ಮತ್ತೊಂದು ಪರೀಕ್ಷಕ. Join the free ends of the two wires momentarily. ಹಾಗೆ ಏನು ಮಾಡಬೇಕು, ಅದನ್ನು ಬ್ಯಾಟ್ರಿಯ ಮತ್ತೊಂದು ತುದಿಗೆ ಸೇರಿಸಿ ಸ್ವತಂತ್ರ ವಾಹಕ ತಂತಿಯ ಎರಡೂ ತುದಿಗಳನ್ನು, ಈ ರೀತಿ ಎರಡೂ ತುದಿಗಳಿರುತ್ತಲ್ಲ, ಈ ವಾಹಕ ತುದಿ ಎರಡೂ ತುದಿಗಳನ್ನು ಒಂದು ಕ್ಷಣ ಸೇರಿಸಿ ಒಂದು ಸ್ವಲ್ಪ ಹೊತ್ತು ಜಾಯಿನ್ ಮಾಡಿ. ಸ್ವತಂತ್ರ ವಾಹಕ ತಂತಿಯ ಈಗ ಆ ಕಾಂತಸೂಜಿಯ ವಿಚಲನೆಯನ್ನು ನೋಡಿ. ಅಂದರೆ ಎರಡನ್ನ ಬ್ಯಾಟ್ರಿಗೆ ಸೇರಿಸಿದ ಮೇಲೆ ಎರಡನ್ನೂ ಟಚ್ ಮಾಡಿ ನೋಡಿ, ಎರಡನ್ನೂ ಪಾಸಿಟಿವ್ ನೆಗೆಟಿವ್ ಎರಡು ತುದಿಯನ್ನು ಸೇರಿಸಿ ನೋಡಿ. ಆಗ ಈ ಕಾಂಪಾಸಲ್ಲಿ, ಅಂದರೆ ಕಾಂಪಾಸ್ ಏನಾದರೂ ಈ ರೀತಿ ಅಳ್ಳಾಡೋ ಅಂಥದ್ದು, ಅದರ ವಿಚಲನೆ, ಅದೇನಾದರೂ ಚಲಿಸ್ತಿರೋದೇನಾದರೂ ನಿಮಗೆ ಕಂಡು ಬರುತ್ತಾ, ಅದನ್ನು ಗಮನಿಸಿ. The compass needle should show deflection. ಅದೇನಾದ್ರು ಚಲನೆ, ಕಾಂತ ಸೂಜಿ ವಿಚಲನೆ ಮಾಡ್ತಿರೋದೇನಾದರೂ ನಿಮಗೆ ಕಂಡು ಬರುತ್ತಾ. Your tester with two free ends of the wire is ready. ಹಾಗಾದರೆ ವಿಚಲನೆ ಹೊಂದುತ್ತಿದೆ ಅಂತಾರೆ ಕಾಂತಸೂಜಿ. ಈಗ ಎರಡು ಮುಕ್ತ ತುದಿಯಲ್ಲಿರುವ ತಂತಿಯ ಪರೀಕ್ಷಕ ಸಿದ್ಧವಾಯಿತು. ಅಂದರೆ ಪರೀಕ್ಷಕದ ಅನದರ್ ಟೆಸ್ಟರ್ ಇದು. ಟೆಸ್ಟರ್ನ ರೆಡಿ ಮಾಡ್ಕೊಂಡ್ವಿ ಅಂದರೆ ಎರಡು ತುದಿಗಳು ಮುಕ್ತವಾಗಿದೆ. ನೀವು ಯಾವುದಕ್ಕೆ ಬೇಕಾದ್ರೂ ಕನೆಕ್ಟ್ ಮಾಡಿ ಅವುಗಳನ್ನ ನೋಡ್ಬೋದು. ಎರಡು ತುದಿಗಳು ಇರ್ತಕ್ಕಂತಹ ಮುಕ್ತ ತುದಿ ಇರ್ತಕ್ಕಂತಹ ಪರೀಕ್ಷಕ ಟೆಸ್ಟರು ರೆಡಿಯಾಗಿದೆ. ನಾವು repeat activity fourteen point two using this tester. ಹಾಗಾದರೆ ಈ ಒಂದು ಟೆಸ್ಟರ್ನ ಉಪಯೋಗಿಸ್ಕೊಂಡು ನೀವು ನಿಮಗೆ ಯಾವುದನ್ನು ಟೆಸ್ಟ್ ಮಾಡಬೇಕು, ಯಾವುದ್ಯಾವುದ್ರಲ್ಲಿ ಅಂತಿರುತ್ತೋ ಅದನ್ನು ಮಾಡ್ತಾ ಹೋಗಿ. Do you find a deflection in the compass needle the moment you dip in free ends of the tester in the lemon juice? ಹಾಗಾದರೆ ಪರೀಕ್ಷಕವನ್ನು ತೆಗೆದುಕೊಂಡು ಎರಡೂ ತುದಿಗಳು ಮುಕ್ತವಾಗಿರ್ತಕ್ಕಂಥ ಎರಡೂ ತುದಿಗಳನ್ನು ಆ ಒಂದು ನೀರಿಗೋ ಅಥವಾ ಲೆಮನ್ ಜ್ಯೂಸ್ಗೋ ಆ ಟೆಸ್ಟರ್ಗೆ ಡಿಪ್ ಮಾಡಿ, ಅದಕ್ಕೆ ಅದ್ದಿ ಡಿಪ್ ಮಾಡಿ ಅವುಗಳನ್ನು ಪರೀಕ್ಷೆ ಮಾಡಿ ನೋಡಿ. Take out ends of the tester from the lemon juice.
lemon juice ಅಂದರೆ ಟೇಕ್ಔಟ್ ಎಂಡ್ಸ್ ಟೆಸ್ಟರ್ ಪರೀಕ್ಷಕದ ಎರಡೂ ತುದಿಗಳನ್ನ ತೆಗೆದುಕೊಂಡು ಲೆಮನ್ ಜ್ಯೂಸು ನಿಂಬೆಹಣ್ಣಿನ ರಸಕ್ಕೆ ಡಿಪ್ ದೆಮ್ ಇನ್ ವಾಟರ್ ನೀರಿಗೆ and the wire wipe them in them dry. ಒಂದು ಸಲ ನೀರಿಗೆ ಹಾಕಿ ನೋಡಿ ಆ ಟೆಸ್ಟರ್ನ, ಅಥವಾ ಒಂದು ಸಲ ನಿಂಬೆ ರಸಕ್ಕೆ ಹಾಕಿ ನೋಡಿ, ನಂತರ ಅದನ್ನು ಚೆನ್ನಾಗಿ ಒರೆಸಿ ಡ್ರೈ ಮಾಡ್ಕೊಳ್ಳಿ, ಒಣಗಿಸಿ. Repeat the activity with other liquids. ಇದಲ್ಲದೆ ಇತರ ಲಿಕ್ವಿಡ್ಗಳು ದ್ರವಗಳಾದ ಸಚ್ ಆಸ್ ಟ್ಯಾಪ್ ವಾಟರ್ ನಲ್ಲಿ ನೀರಿನಲ್ಲಿ ಹಾಕಿ ನೋಡಿ, ವೆಜಿಟೇಬಲ್ ಆಯಿಲ್ ಅಡಿಗೆ ಎಣ್ಣೆಯಲ್ಲಿ ಹಾಕಿ ನೋಡಿ, ಮಿಲ್ಕು ಹಾಲು ದ್ರವ ಅಲ್ವಾ ಅದರಲ್ಲೂ ಹಾಕಿ ನೋಡಿ ಟೆಸ್ಟರ್ನ, ಹನಿ ಜೇನುತುಪ್ಪ ಇವೆಲ್ಲದರಲ್ಲೂ ಅದನ್ನು ಚೆನ್ನಾಗಿ ಒರೆಸ್ಬಿಟ್ಟು ಇವುಗಳಲ್ಲಿ ಮತ್ತೆ ಆ ಒಂದು ಪ್ರಯೋಗವನ್ನು ರಿಪೀಟ್ ಮಾಡಿ. Remember to wash and wipe dry ends of the tester after testing each liquid. ಈ ಪ್ರತಿಯೊಂದು ದ್ರವಗಳಲ್ಲೂ ಟೆಸ್ಟ್ ಮಾಡಬೇಕಾದ್ರೆ ತೆಗೆದ ನಂತರ ಪ್ರತಿ ಬಾರಿಯೂ ಏನು ಅವುಗಳನ್ನ ಬಟ್ಟೆಯಲ್ಲಿ ಒರೆಸಿ ಚೆನ್ನಾಗಿ ಡ್ರೈ ಮಾಡಿ ಮತ್ತೊಂದು ದ್ರವದಲ್ಲಿ ಡಿಪ್ ಮಾಡಿ, ಅದನ್ನು ಮರಿಬೇಡಿ ಅಂತೇಳಿ. ಅಂದರೆ ಈಗ ಜೇನುತುಪ್ಪಕ್ಕೆ ಆ ಟೆಸ್ಟರ್ದ ಎರಡು ತುದಿಗಳನ್ನ ಇವುಗಳನ್ನ ಅದ್ದಿರ್ತೀರ, ಅದನ್ನು ತೆಗೆದು ಡೈರೆಕ್ಟಾಗಿ ನೀರಿಗೆ ಹಾಕ್ಬಾರ್ದು. ವಾಶ್ ಮಾಡಿ ಅಂದರೆ ನೀಟಾಗಿ ಅದನ್ನು ಒರೆಸಿ ಡ್ರೈ ಮಾಡಿಕೊಂಡು next hockey. In each case observe whether the magnetic needle shows deflection or not. ಪ್ರತಿ ಬಾರಿಯೂ ನೀವು ಈ ಟೆಸ್ಟರ್ಗಳನ್ನ ತುದಿಗಳನ್ನ ಆ ಒಂದು ಪ ಮುಕ್ತ ಟೆಸ್ಟರ್ನ ತುದಿಗಳನ್ನ ತಂತಿಯನ್ನು ಅದಕ್ಕೆ ಡಿಪ್ ಮಾಡಿದಾಗಲೂ ಇಲ್ಲಿ ಕಾಂಪಾಸ್ ಇದೆಯಲ್ಲ, ಈ ಒಂದು ನೀಡಲ್ ಆ ಮುಳ್ಳು ಡಿಫ್ಲೆಕ್ಷನ್ ಆಗ್ತಿದೆಯಾ ಅಂದರೆ ಅಳ್ಳಾಡ್ತಿದ್ಯಾ ಅಂತೇಳಿ ಗಮನಿಸಿ. Record your observation in fourteen point one. ಹಾಗಾದರೆ ಅದು ಯಾವ್ಯಾವುದ್ರಲ್ಲಿ ಹಾಕಿದಾಗ ಅದು ಕಾಂಪಾಸ್ ನೀಡಲ್ಲು ಡಿಫ್ಲೆಕ್ಷನ್ ಆಗ್ತಿದೆ, ವಿಚಲನೆ ಆಗ್ತಿದೆ, ಚಲಿಸ್ತಿದೆ ಅನ್ನೋದನ್ನು ಈ ಒಂದು ಟೇಬಲ್ ಫೋರ್ಟೀನ್ ಪಾಯಿಂಟ್ ಒನ್ನಲ್ಲಿ ನೋಟ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. ಹಾಗಾದರೆ ಈ ಟೇಬಲಲ್ಲಿ ಯಾವುದರಲ್ಲಿ ಕಾಂಪಾಸ್ ನೀಡಲ್ಲು ಡಿಫ್ಲೆಕ್ಷನ್ ಆಗುತ್ತೆ ಅನ್ನೋದನ್ನು ನೋಡೋಣ.